ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನನ್ನ ಗೆಳತಿಯ ಮನೆಯ ಗೃಹ ಪ್ರವೇಶದ ಪಾರ್ಟ್ ಒನ್ ವಿಡಿಯೋನ ನೀವೆಲ್ಲ ನೋಡಿದ್ರಿ. ಇದು ಪಾರ್ಟ್ ಟು. ನಾವು ಮೇಲ್ಗಡೆ ಎಲ್ಲ ನೋಡಿಕೊಂಡು ಸೀದಾ ಈಗ ಕೆಳಗಡೆ ಬರ್ತಾ ಇದೀವಿ. ಕೆಳಗಡೆ ಬಂದು ಮನೆ ಮನೆ ಪಕ್ಕಕ್ಕೆ ಒಂದು ಕೊಟ್ಟಿಗೆನ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಕೊಟ್ಟಿಗೆ ಮಾಡ್ಕೊಂಡಿದ್ದಾರೆ. ನಮ್ಮಂಥ ರೈತರುಗಳಿಗೆ ಮುಖ್ಯವಾಗಿ ನಮ್ಮ ಮನೆ ಎಷ್ಟು ನೀಟಾಗಿರಬೇಕು ಅಷ್ಟೇ ನೀಟಾಗಿ ನಾವು ನಮ್ಮ ಒಂದು ಬೆನ್ನೆಲುಬಾಗಿರ್ತಕ್ಕಂತಹ ದನ ಕರುಗಳನ್ನ ಕಟ್ಟಲಿಕ್ಕೆ ಅಂತ ಈ ರೀತಿ ಒಂದು ಸುಸಜ್ಜಿತವಾದ ಕೊಟ್ಟಿಗೆನೂ ಸಹ ಮಾಡ್ಕೊಂಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು. ಸದ್ಯಕ್ಕೆ ಅಡುಗೆ ಎಲ್ಲನೂ ಮಾಡ್ತಾ ಇದ್ರು. ತುಂಬಾ ವಿಶಾಲವಾಗಿ ತುಂಬಾ ಅಚ್ಚುಕಟ್ಟಾಗಿ ಆ ಈ ಒಂದು ಕೊಟ್ಟಿಗೆನ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ನೀವಿಲ್ಲಿ ನೋಡ್ತಾ ಇರೋದು ಸತ್ಯನಾರಾಯಣ ಪೂಜೆ ಏನ್ ಮಾಡಿದ್ರು ಆ ಒಂದು ಪೂಜೆ ಒಂದು ಡೆಕೋರೇಷನ್. ಇದು ಸೀಲಿಂಗ್, ನಾನು ಅವಾಗ್ಲೇ ತೋರ್ಸೋದ್ನೆಲ್ಲ ಸೀಲಿಂಗ್ ಲೈಟು. ಸ್ನೇಹಿತರೆ, ಇವರು ಏನ್ ಮಾಡಿದ್ದಾರೆ ಅಂತ ಅಂತ ಅಂದ್ರೆ ಟಿವಿ ಯೂನಿಟ್ ಪಕ್ಕನೆ ಒಂದು ಫುಲ್ ಪ್ಲೈವುಡ್ ಅಲ್ಲಿ ಕವರ್ ಮಾಡಿದ್ದಾರೆ. ಆ ಕವರ್ ಮಾಡಿರೋ ಜಾಗದಲ್ಲಿ ಒಂದು ಬಾತ್ರೂಮ್ಗೆ ಡೋರ್ ಇದೆ. ಸಡನ್ ಆಗಿ ನೋಡಿದವರಿಗೆ ನಿಜವಾಗ್ಲೂ ಅದು ಗೊತ್ತಾಗಲ್ಲ. ಬಾತ್ರೂಮ್ ಅಷ್ಟೇ ಸ್ನೇಹಿತರೆ, ತುಂಬಾ ಅಚ್ಚುಕಟ್ಟಾಗಿ ಪ್ಲಾನ್ ಮಾಡಿ ಮಾಡಿದ್ದಾರೆ. ಹಲೋ ಸುಷ್ಮಕ್ಕ, ನಾನೇ. ಇಲ್ಲ
ಎಲ್ಲಿಗೆ ಹೋಗಿದ್ರಿ ಆಗ್ಲೇ?
ತಿಳ್ಕೊಸಾಬಿಟ್ಟವ್ರೆ. ಹ್ಮ್
ಸಾಕ್ ಬಿಡಿ, ಚೆನ್ನಾಗಿ ಕಾಣುತ್ತೆ ಈಗ. ಇದೆ ಇದಾರೆ. ಅದು ಸಿಂಗಲ್ ತೆಗೀರಿ ಅಂದ್ರಲ್ಲ, ಅದಕ್ಕೆ ಒಬ್ರನ್ನೇ ತೆಗಿತಾವ್ರೆ.
ಸ್ನೇಹಿತರೆ, ಏನು ಗೊತ್ತಾ, ನಾವು ಮನೇಲಿ ಯಾವುದೇ ಒಂದು ಫಂಕ್ಷನ್ ಮಾಡಲಿ, ಫಂಕ್ಷನಿಗೆ ಸಿಕ್ಕಾಪಟ್ಟೆ ಪ್ರಿಪ್ರೇಷನ್ ಆಗಿರ್ತೀವಿ ಆಯಿತಾ. ಇಲ್ಲ ನಾನು ಬಂದವ ನಂಗೆ ಮಾತಾಡಿಸ್ಬೇಕು, ಹಿಂಗೆ ಮಾತಾಡಿಸ್ಬೇಕು, ನಾನು ಹಂಗೆ ರೆಡಿ ಆಗಬೇಕು, ಏನೇನೋ ಆಸೆಗಳು ಏನೇನೋ ಕನಸುಗಳು ಇಟ್ಕೊಂಡಿರ್ತೀವಿ. ಆ ಫಂಕ್ಷನ್ ಹತ್ತತ್ರ ಬರ್ತಾ ಅದು ಮದುವೆ ಆಗಿರಲಿ, ನಾಮಕರಣ ಆಗಿರಲಿ, ಬರ್ತಡೇ ಆಗಿರಲಿ, ಅಥವಾ ಈ ರೀತಿ ಗೃಹ ಪ್ರವೇಶ ಆಗಿರಲಿ, ಏನೋ ಒಂಥರ ಹೆದರಿಕೆ ಶುರುವಾಗೋಗುತ್ತೆ. ಆ ಬಂದವ್ರನ್ನ ಕರೆಕ್ಟಾಗಿ ಮಾತಾಡಿಸ್ತೀವೋ ಇಲ್ವೋ, ವಿಚಾರಿಸ್ತೀವೋ ಇಲ್ವೋ ಅನ್ನೋದೇ ಆ ಫಂಕ್ಷನ್ ಮುಗಿದಾದ್ಮೇಲೆ ಸಿಕ್ಕಾಪಟ್ಟೆ ಕಾಡುವಂಥ ಕಟ್ಟ ಕಡೆಯ ಪ್ರಶ್ನೆ ಆಗೋಗಿರುತ್ತೆ.
ರೈತನ ಕಷ್ಟ ಕಸ ಹಂಗ ಬೀಳ್ತಾರಲ್ಲ ನಮ್ಮ.
ಅದು ಏನಾಗುತ್ತೆ ಅಂತ ಅಂದರೆ ಆ ಒಂಥರ ಖುಷಿ, ಎಕ್ಸೈಟ್ಮೆಂಟು, ಎಲ್ಲರೂ ಬಂದಿರ್ತಾರೆ, ಎಲ್ಲರೂ ನಮ್ಮನ್ನೇ ನೋಡ್ತಾ ಇರ್ತಾರೆ, ಒಂಥರ ಫೋಕಸ್ ಆಗ್ಬಿಟ್ಟಿರ್ತೀವಲ್ವ ನಾವು, ಏನೋ ಒಂಥರ ನರ್ವಸ್ನೆಸ್ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅಜ್ಜಿ ನೋಡಿ, ಅಜ್ಜಿಗೆ ತುಂಬ ವಯಸ್ಸಾಗಿತ್ತು, ಅವ್ರ ಅಜ್ಜಿ ಅಂತ ಅನಿಸುತ್ತೆ. ನನ್ನ ಫ್ರೆಂಡ್ ಅವರ ಯಜಮಾನ್ರು ಅಜ್ಜಿ ಇರಬೇಕು ಅಂತ ಅನಿಸುತ್ತೆ.
ಸಿಕ್ಕಾಪಟ್ಟೆ ಎನರ್ಜಿ ಮಾತ್ರ ಈ ವಯಸ್ಸಲ್ಲೂ. ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ ಆ ಹಿಂದಿನ ಕಾಲದವರಿಗೆ ಇರ್ತಿದ್ದಂತಹ ಎನರ್ಜಿ ನಮಗೆ ಮಾತ್ರ ಇಲ್ಲ ಅಲ್ವಾ. ಅದಾದ ಮೇಲೆ ಫೋಟೋ ಅಲ್ಲೆಲ್ಲ ತೆಗೆಸ್ಕೊಳ್ತಾ ಇದ್ರು. ಬಂದವರೆಲ್ಲ ಮನೆ ಚೆನ್ನಾಗಿದೆ, ಊಟ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು. ಅವಳ ಮುಖದಲ್ಲಿ ಏನೋ ಒಂಥರ ಖುಷಿ. ಎಂಡ್ ಆಫ್ the day ಎಲ್ಲರೂ ಬಯಸೋದು ಅದನ್ನೇ ಅಲ್ವಾ. ಬಂದವರೆಲ್ಲ ನಮ್ಮ ಫಂಕ್ಷನ್ ಚೆನ್ನಾಗಿತ್ತು, ಹಾಗೆ ಊಟ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆಗುವಂತಹ ಖುಷಿ ನಿಜವಾಗ್ಲೂ ಒಂಥರ ಅದ್ಭುತ ಅನುಭವ ಅವೆಲ್ಲ. ಅದಾದ್ಮೇಲೆ ಊಟ ಮಾತ್ರ ಪ್ಯೂರ್ ವೆಜ್ ಮಾಡಿದ್ರು. ಯಾಕಂತಂದ್ರೆ ನನ್ನ ಫ್ರೆಂಡ್ ಬಂದು ನಾನ್ ವೆಜ್ಜು ನಾನ್ ವೆಜ್ಜು ಹಾಗಾಗಿ ಅಂದರೆ ಕೆಲವರು ಗೃಹ ಪ್ರವೇಶಕ್ಕೆ ಮಾಡಿಸ್ತಾರಂತೆ ನಾನ್ ವೆಜ್ಜು, ಕೆಲವರು ಮಾಡಿಸಲ್ವಂತೆ. ಇವ್ರು ಮಾಡಿಸಿರ್ಲಿಲ್ಲ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಅವರಿಗೆ ಹೇಳ್ಬಿಟ್ಟು ಹೊರಡೋಣ ಅಂತ ಅಂದ್ಬಿಟ್ಟು ಮನೆ ಕಡೆ ಹೊರಟು. ಅಲ್ಲಿ ನೋಡಿದ್ರೆ ಮುಯ್ ಕವರ್ ಬರಿತಾ ಇದ್ರು.
ಇದು ಬರ್ಲಾ? ಬನ್ನಿ ಬನ್ನ.
ಯಾರು ಬರಿತಾ ಇದ್ರು, ಯಾರು ಲೆಕ್ಕ ಹಾಕತ್ತಾ ಇದ್ರು ಅಂತ.
ಹೌದಾ?
ಹಾ,
ಯಾವ
ಅಲ್ಲ, ಅದು ಸಾಕ್ಷಿಗೆ ಬೇಕಾದ್ರೆ ಕಣಿ, ನಮ್ದೆಲ್ಲ ಅಕೌಂಟ್ ಹೆಚ್ಚು ಕಡಿಮೆ.
ಅದಕ್ಕೆ ಸಾಕ್ಷಿಯಾಗಿರ್ಲಿ ಅಂತ
ಆ ಕಡೆ ಎಲ್ಲ ಆ ತರ ಇಲ್ಲ.
ಸುಮ್ನೆ ತಮಾಷೆಗೆ ಅಂಕಲ್.
ಮಂಜು, ಹೊರಟೆ ಬಾಯ್. ಬಸವಘಟ್ಟ. ಬಸವಘಟ್ಟ.
ಬಸಘಟ್ಟ ಬಸಘಟ್ಟ.
ಏ ಬಸಲ್ಲಮ್ಮ, ಎಲ್ಲ ಇದಾವೆ.
ಸಂದೀಪ್ ಚೈತ್ರ.
ಊರು ಒಂದೇ ಕೊಪ್ಪಲು.
ಒಂದೇ ಕಪ್. ಈ ಕಡೆ ಈ ತರ ಬರ್ಕೊಂಡ್ರೆ ಎಲ್ಲ ಲೆಕ್ಕಾಚಾರ, ಯಾರ್ಯಾರ ಮದುವೆಯಲ್ಲಿ ಎಷ್ಟೆಷ್ಟು ಹಾಕಿದಾರೆ ಅದ್ ನೋಡೋದು, ಹಾಕೋದು ಆ ತರ.
ಹೌದಾ? ಹಾ ಹ್ಮ್.
ಇಲ್ಲ ಲೆಕ್ಕ ಸಿಗಲ್ಲ ಅಂತ.
ಸ್ನೇಹಿತರೆ, ಮೊದಲೆಲ್ಲ ಈ ರೀತಿ ಮುಯ್ ಕವರ್ನ ಬರೆಸ್ತಾ ಇದ್ರು. ಇತ್ತೀಚೆಗೆ ನಮ್ಮ ಕಡೆ ಅಂತೂ ಇದು ಕಡಿಮೆ ಆಗಿದೆ. ಮುಯ್ ಕವರಿಂಗ್ ಎಲ್ಲ ಬರ್ಸಲ್ಲ, ಅದೇ ಪ್ರೆಸೆಂಟೇಷನ್ ಕವರಿಗೆ ಹಾಕ್ಬಿಟ್ಟು ಕೊಡ್ತಾರೆ. ಆ, ಕೈಗೂ ಕೂಡ ಅದು ಇತ್ತೀಚೆಗೆ ಕಡಿಮೆ ಆಗ್ಬಿಟ್ಟಿದೆ. ಏನಾದರೂ ದೊಡ್ಡದಂತೂ ಬಾಕ್ಸಿಗೆ ಏನಾದ್ರೂ ಅದ್ರೊಳಗಡೆ ಹಾಕಂಗೆ ಮಾಡ್ಬಿಟ್ಟು ಇಟ್ಟಿರ್ತಾರೆ. ಇವಾಗಂತೂ ಹೆಂಗಾಗಿದೆ ಅಂತಂದ್ರೆ ದೇವಸ್ಥಾನಗಳಲ್ಲಿ ಹುಂಡಿಗಳು ಸಿಗುತ್ತಲ್ಲ ಸ್ನೇಹಿತರೆ, ಅದೇ ರೀತಿ ಆ ಗೋಲ್ಕಗಳು ಬರುತ್ತಲ್ವ, ಅದೇ ರೀತಿ ಶಾಮಿಯಾನದವರೇ ಗೋಲ್ಕಗಳನ್ನ ಕೊಡ್ತಾರೆ ಇವಾಗ. ಆ ಗೋಲ್ಕಕ್ಕೆ ನಾವೊಂದು ಬೀಗನ ಹಾಕೊಂಡು ಇಟ್ಕೋಬಹುದು. ಆ ರೀತಿ ಫೆಸಿಲಿಟೀಸ್ ಕೂಡ ಬಂದು ಹೋಗಿದೆ ಇವಾಗ. ಅದಕ್ಕೆ ಅದೊಂದಿರ್ಲಿ ಅಂತ ಅದೊಂದು ವಿಡಿಯೋ ಮಾಡ್ಕೊ ಬಂದೆ. ಅದಾದ್ಮೇಲೆ ನೀವು ಇಲ್ಲಿ ನೋಡ್ತಾ ಇರೋದು ನನ್ನ ಫ್ರೆಂಡ್ ಮಕ್ಕಳು. ಇವನು ದೊಡ್ಡವನು ಯಾಚನ ಅಂತ ಅಂದ್ಬಿಟ್ಟು, ಅದು ಅವಳು ಚಿಕ್ಕವಳು. ಪಾಪ ಚಿಕ್ಕದು ಕೆ ಕಿವಿ ಬೇರೆ ಅವಾಗ ಚುಚ್ಚಿಸಿದ್ರು, ಶೀತ ಬೇರೆ ಆಗ್ಬಿಟ್ಟಿತ್ತು. ನೋಡಿಲ್ಲಿ ಏನ್ ಚೆನ್ನಾಗಿ ಜಗಳ ಆಡ್ತವೆ ಅಂತ ಅಂದ್ರೆ, ಎರಡೆರಡು ಮಕ್ಳಾದ್ರೆ ಇದೇನೆ. ಪಾಪ ಅವಳಿಗಂತೂ ಸಿಕ್ಕಾಪಟ್ಟೆ ಒಂಥರ ಆ ಹಿಂಸೆ. ಯಾಕಂತ ಅಂದ್ರೆ ಎರಡೂನು ಅವಾಗ ಅವಾಗ ಕಿತ್ತಾಡ್ತಾ ಇರ್ತವೆ. ಇದೂನು ಚಿಕ್ಕದು, ಗೃಹ ಪ್ರವೇಶ, ಓಡಾಟ, ಮನೇಲಿ ಯಾರ ಮನೆಯಲ್ಲೇ ಆಗ್ಲಿ ಚಿಕ್ಕ ಚಿಕ್ಕ ಮಕ್ಳು ಇದ್ದ ಮನೆಯಲ್ಲಿ ಫಂಕ್ಷನ್ಗಳು ಅಂತ ಅಂದ್ರೆ ಅಮ್ದಿರಿಗೆ ಹೆವಿ ರಿಸ್ಕ್ ಅಂತೂ ತಪ್ಪಿದ್ದಲ್ಲ.
ತಡಿ ತಡಿ, ಅವ್ನು ಹೋಗ್ಲಿ. ತ ತಬರಿ ನಿಂದು.
ಇವನು ಯಾಚನು ಚಿಕ್ಕದ್ರಲ್ಲಿ ಹಿಂಗೆ ಇದ್ದಿದ್ದಲ್ವಾ ಸೇಮು.
ಏ ಸುಮ್ಮನೆ ಅಳ್ತಾಳೆ, ತಬರಲ್ಲಿ ಅಳ್ತಾಳೆ ಪುಟಾಣಿ.
ನಿನಗೆ ಕ್ಲಿಪ್ ಅನ್ಸಿದ್ದ
ಅವ್ರ ಅಮ್ಮ
ಒಂದೇಯ
ಇನ್ನೊಂದ್ ಕೆಂಪು ಬಿದೋಯ್ತಿ ಬೆಳಿಗ್ಗೆ, ಈಗ ಅದು ಬಿದೋಗ್ತಿ.
ಬಿಡು, ನೋವೈತದ್ ಬಿಡು ಬಿಡು,
ಅಳ್ತಾಳೆ ಸುಮ್ನಿರು, ಅಮ್ಮ ಹೊಡಿತಾಳ ಆಮೇಲೆ. ಇಲ್ಲಿ ನೋಡು ಇಲ್ಲಿ.
ನಾ ಹೊಡಿತೀನಿ, ನಿನ್ ತಂಗಿ ಕರ್ಕೊಯ್ತೀನಿ ಬಿಡು, ನಿನ್ ನೋವು ಮಾಡ್ತಿಲ್ಲ. ನನ್ ತಂಗಿ ಬಿಡು, ನಂಗೆ ಕರ್ಕೊಂಡು ಹೋಯ್ತೀನಿ. ನನ್ ತಂಗಿ ಬಿಡು, ಬಾರೆ ಹೋಗೋಣ, ಕರ್ಕೋಗ್ಲೇನೆ ಯಾಚ?
ಇಲ್ಲಿ ಪುಟಾಣಿ, ಹಾಯ್ ಅಲ್ಲಿ.
ಬಾ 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 ಬಾ. ಏನು ಗೊತ್ತಾ ಸ್ನೇಹಿತರೆ, ನನಗೆ ಮೊದಲಿಂದನೂ ಅಷ್ಟೇ ಸ್ಪೆಷಲಾಗಿ ಇವಳು ಫೋಟೋಗಳನ್ನ ತೆಗಿಯೋದು, ವೀಡಿಯೋಗಳನ್ನ ಮಾಡೋದು, ಅದಕ್ಕೆ ಏನಾದರೂ ಒಂದು ಹಾಡುಗಳು ಸೆಟ್ ಮಾಡಿಬಿಟ್ಟು ವಾಪಸ್ ಅವಳಿಗೆ ಪೋಸ್ಟ್ ಮಾಡಿದ್ರೆ ಒಂಥರ ಖುಷಿ ಆಗೋದು. ಅದಕ್ಕೇನೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಅವಳು ಎಷ್ಟು ತೆಗಿತೀಯ ಸುಮ್ಮನಿರೇ ಅಂತ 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 ಅನ್ನೋಳು. ಏನು ಅಂತ ಅಂದರೆ ನನಗೆ ಅವಳ ಫೋಟೋಸ್ನ ತಗೊಳ್ಳೋದು ಇಲ್ಲ ವೀಡಿಯೋಗಳನ್ನ ತಗೊಳ್ಳೋದು, ಅದಕ್ಕೊಂದು ಹಾಡನ್ನ ಸೆಟ್ ಮಾಡಿಬಿಟ್ಟು ವಾಪಸ್ ಅವಳಿಗೆ ಕಳಿಸೋದು, ಆಮೇಲೆ ಅವಳು ಅದಕ್ಕೆ ಏನಾದ್ರೂ ಬೈಯೋದು, ಆ ರೀತಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿತ್ತು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಆಚೆಗೂ ಬಂದು ಹೊರಡ್ತೀವಿ ಅಂತ ಅಂದ್ಬಿಟ್ಟು ಯಾಕೋ ಅವಳಿಗೂ ಕಳ್ಸೋಕೆ ಮನಸ್ಸಿರ್ಲಿಲ್ಲ, ನನಗೂ ಬರ್ಲಿಕ್ಕೆ ಮನಸ್ಸಿರ್ಲಿಲ್ಲ. ಸರಿ ಇದೊಂದ್ಸತಿ ಒಳಗಡೆಗೆ ಹೋಗ್ಬಿಟ್ಟು ಬರೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಅವಳು ಪಾಪ ಎಲ್ಲರನ್ನೂ ಮಾತಾಡಿಸ್ತಾ ಇದ್ಲು, ಅವಳು ಸ್ವಲ್ಪ ಬ್ಯುಸಿನೇ ಇದ್ಲು, ಅಂದ್ರೂ ಪಾಪ ಸ್ವಲ್ಪ ನಂಗೋಸ್ಕರ ಟೈಮ್ ಕೊಟ್ಟಿದ್ಲು. ಮನೆಗೆ ಹೆಂಗ ಅನಿಸ್ತೈತೆ? ಎಷ್ಟು ವರ್ಷದ ಕನಸು ಇದು ನಿಮ್ದು? ಹೇಳೆ ಹೇಳೆ, ಹಾ ಒಳಗಡೆ ಹೇಳ್ಬೇಕು.
ಏ ಇರಿ ಹೋಗುರಂತೆ.
ಸಾಯಂಕಾಲ ಕೊಳಿಕೊಯ್ತಾಳೆ. ಹೇಳ ಈಗ ಒಳಗಡೆ ಒಬ್ರನ್ನ, ಒಳಗಡೆ ಒಬ್ರನ್ನ ಏನನ್ಸತಿ.
ನೋಡಿ ಬರ್ತೀನಿ ನಡೀರಿ ಬನ್ನಿ.
ನಮ್ಮನೆಯವ್ರು ಗುರಾಯಿಸ್ತಾವ್ರು, ಎಷ್ಟು ಸತಿ ಹೋಗಿ ಎಷ್ಟು ಸತಿ ಬರ್ತಾಳೆ ಅವಳು.
ಎಲ್ಲ ಗಲೀಜಾಯ್ತು ಇತ್ತು ಪಾಪ.
ಹಾ, ಇದವ್ರ ಮಗ ಗುರಾಯಿಸ್ತವನೆ. ಹಾಯ್ ಹೇಳು ಮಗನೇ, ಹಾಯ್ ಹಾಯ್. ಹ್ಮ್ ಹೇಳಿ, ನಿಮ್ದು ಎಷ್ಟು ವರ್ಷದ ಕನಸು ನನ್ಸಾಗಿದೆ ಇವತ್ತು, ಹೇಗ ಅನಿಸ್ತಾ ಇದೆ? ಹಾ,
ಇವೆಲ್ಲ ಮಾಡ್ಬೇಡ.
ಹೇಳು ಹೋಗ್ಲಿ, ಎಷ್ಟು ವರ್ಷದ ಕನಸು ಹೋಗ್ಲಿ ಹೋಗ್ಲಿ, ನೀನ್ ಅನ್ಕೊಂಡಂಗೆ ಮನೆ ಬಂತಾ? ಏನು ಗೊತ್ತಾ ಸ್ನೇಹಿತರೆ, ಅವಳಿಗೆ ಫೋಟೋಸ್ ತೆಗೆಸ್ಕೊಳ್ಳೋದು, ವೀಡಿಯೋಸ್ ಮಾಡಿಸ್ಕೊಳ್ಳೋದು ಸ್ವಲ್ಪ ಇರಿಟೇಟ್ ಆಗುತ್ತೆ. ಅವಳಿಗೆ ಇರಿಟೇಟ್ ಮಾಡೋದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅವಳು ಯಾವಾಗಲೂ ಏನು ಮಾಡಬೇಡ ಅಂತ ಅಂತಾಳೋ ನಾನು ಅದನ್ನೇ ಜಾಸ್ತಿ ಮಾಡೋದು ಅವಳ ಹತ್ರ. ಆಮೇಲೆ ಮಾತಾಡಿಸ್ಕೊಂಡು ಮತ್ತೆ ಅಲ್ಲಿಂದ ಹೊರಟು ಅವಳು ಇರು ಇರು ಅಂತ ಹಿಂಸೆ ಮಾಡ್ತಾಯಿದ್ಲು. ಆದರೆ ಏನು ಮಾಡೋಕ್ಕಾಗುತ್ತೆ, ಏನು ಅಂತ ಅಂದರೆ ನಾವು ಬರಬೇಕು, ಮಾತಾಡ್ಕೋಬೇಕು, ಒಂದೆರಡು ಫೋಟೋ ತಗೋಬೇಕು, ಆಮೇಲೆ ನಮ್ಮ ನಮ್ಮ ಮನೆಗೆ ಹೋಗ್ತಾ ಇರಬೇಕು. ಹಂಗಾಗಿ ನಾನು ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.